ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಏನಪ್ಪ ವಿಚಾರ ಅಂದರೆ, ಏನು ವಿಕೃತ ಕಾಮಿ ಪ್ರಜ್ವಲ್ ರೇವಣ್ಣರವ್ರ ಬಗ್ಗೆ ಮತ್ತೆ ಒಂದು ನಾಲ್ಕು ಮಾತುಗಳು. ದಯವಿಟ್ಟು ಅದಕ್ಕೂ ಮುಂಚೆ ಯಾರ್ಯಾರು ನನ್ನ Karnataka Sanchari YouTube channel subscribe ಮಾಡಿಲ್ವೋ ದಯವಿಟ್ಟು ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸ್ನೇಹಿತರೆ, ಏನಪ್ಪ ವಿಚಾರ ಅಂದರೆ, ಇವಾಗೆಲ್ಲ ಏನು ಬಾಯ್ ಬಡ್ಕೊತಾ ಇದ್ದಾರೆ ಒಂದು ವಾರದಿಂದ, ಒಂದು ವಾರ ಆಯ್ತು ಇವತ್ತಿಗೆ. ಏನು ವಿಕೃತ ಕಾಮಿ, ಅಂಥ ಕಾಮಿ, ಇಂಥ ಕಾಮಿ, ಏನು ಬೇಕಾದಷ್ಟು ಆರೋಪ ಮಾಡ್ತಾ ಇದ್ದಾರೆ. ಆದರೆ ಶಿಕ್ಷೆ ಕೊಡಿಸ್ತಾ ಇಲ್ಲ. ಸರ್ಕಾರ ಇವ್ರದೇ ಇದೆ, ಅಧಿಕಾರ ಇವ್ರ ಹತ್ರನೇ ಇದೆ. ಅವ್ರನ್ನ ಕೇಳಬೇಕು, ಇವ್ರನ್ನ ಕೇಳಬೇಕು ಅಂತ ಹೇಳ್ತಾ ಇದ್ದಾರೆ. ಇನ್ನು ಎಷ್ಟು ದಿನ ಬೇಕು? ಈ ದೊಡ್ಡ ದೊಡ್ಡವರು ಎಲ್ಲ ಕತೆಗಳು ಬೇಗ ಮುಗಿದು ಹೋಗ್ತವೆ. ಆದರೆ ನಾವು ಇದನ್ನು ಸಮರ್ಥನೆ ಮಾಡಿಕೊಳ್ಳೋಕ್ಕೆ ನಾವು ರಾಷ್ಟ್ರೀಯ ಪಕ್ಷದವರಲ್ಲ. ನಾವು ಒಬ್ಬ ನಾಗರಿಕನಾಗಿ ಹೇಳ್ತಾ ಇದ್ದೀನಿ, ಇದನ್ನು ನಿಜವಾಗ್ಲೂ ಏನು ಇವರು ಪ್ರಜ್ವಲ್ ರೇವಣ್ಣನವರು ತಪ್ಪು ಮಾಡಿದರೆ ಅವರಿಗೆ ಖಂಡಿತವಾಗಿ ಶಿಕ್ಷೆ ಆಗಲೇಬೇಕು. ಕಾನೂನು ಪ್ರಕಾರ ಏನು ಶಿಕ್ಷೆ ಆಗುತ್ತೆ ಆಗಲಿ. ಯಾಕಂದರೆ ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಎಲ್ಲೂ ಕೂಡ ಅವ್ರ ಮುಖ ಕಾಣಿಸ್ತಾ ಇಲ್ಲ. ಮುಖ ಕಾಣದಂಗೆ ವಿಡಿಯೋ ಮಾಡ್ಕೊಂಡಿದ್ದಾರೆ, ಅವರೇ ಮಾಡಿದಾರಂತ ಕೆಲವರು, ಅವ್ರ ತಂದೆನೇ ಒಪ್ಕೊಂಡಿದ್ದಾರೆ, 4-4.5 ವರ್ಷ ಆಯಿತು ಅಂತ. ಆದರೆ ಇದಕ್ಕೆ ಕಠಿಣ ಕ್ರಮ ತಗೊಂಡು ಇದು ಒಳ್ಳೆ ಶಿಕ್ಷೆ ಆಗಬೇಕು. ಮುಂದೆ ಇಂಥ ಅಪರಾಧಗಳು ನಡಿಕೂಡ್ದು, ನಡೆಯಬಾರದು ಅಂತ ಶಿಕ್ಷೆಯನ್ನು ಕೊಡಬೇಕು. ಯಾಕಂದರೆ ಇದು ಸುಮ್ಮನೆ 4 ದಿನ ಅರ್ಚಾಡಿ ಕಿರ್ಚಾಡಿ ಸುಮ್ಮನೆ ಆಗ್ಬಿಡೋದಲ್ಲ, ಯಾವ್ದ್ಯಾವುದೋ ನನ್ನ ಹೆಸರು ಮಾಡೋಕ್ಕೆ ಹೋರಾಟ ಮಾಡೋದಲ್ಲ. ಯಾಕಂದರೆ ಇಂಥ ಬೇಕಾದಷ್ಟು ಸಮಸ್ಯೆಗಳು ನಡೆದಿದ್ದಾವೆ, ಮುಂದೆ ನಡೀತಾನೂ ಇರ್ತವೆ. ಯಾವುದು ದೊಡ್ಡವ್ರದ್ದು ಮಾತ್ರ ಬಯಲಿಗೆ ಬರುತ್ತೆ, ಸಣ್ಣ ಸಣ್ಣ ಕುಟುಂಬದವರು, ಮಾಧ್ಯಮದ ವರ್ಗದವ್ರದ್ದು, ಕೂಲಿ ಕಾರ್ಮಿಕರದು ಯಾವುದು ಕೂಡ ಬೀದಿಗೆ ಬರುವುದಿಲ್ಲ. ಯಾಕಂದರೆ ಈಗ ಒಂದು ವಾರದ ಹಿಂದೆ ಇದೇ ಸಾರಕ್ಕಿ ಹತ್ರ 2 ಕೊಲೆ ಆಯಿತು, ಇದು ಬರಲೇ ಇಲ್ಲ, ಸುದ್ದಿನೇ ಬರಲಿಲ್ಲ. ತುಮಕೂರು ಹತ್ರ ಒಂದು ಮಹಿಳೆ ಮತ್ತು ನಮ್ಮ ಹಿಂದೂ ಒಬ್ಬ ಸಾಯಿಸಿದ, ಅದು ಕೂಡ ಇಷ್ಟೊಂದು ಅರ್ಚಾಡಲಿಲ್ಲ, ಕಿರ್ಚಾಡಲಿಲ್ಲ. ಇವರು ಒಂದು ದೊಡ್ಡ ಕುಟುಂಬದವರನ್ನು ಕಂಡು ಇಷ್ಟೊಂದು ತೇಜವಾದಿ ಮಾಡ್ಕೊಂಡು ಇವರು ಬಾಯ ಹೊಡ್ಕೊತ ಇದಾರಂದರೆ ಈ ಮಾಧ್ಯಮದವರಂತೂ ಅಯ್ಯಯ್ಯಯ್ಯಯ್ಯಯ್ಯ, ಈ ಮಾನಗೆಟ್ಟ ನನ್ನ ಮಕ್ಕಳು ಇವರು ಮಾಧ್ಯಮದವರು. ಮಾನಗೆಟ್ಟವ್ರು ಅಂದರೆ ಎಷ್ಟು ಮಾಡೋರಿಗಿಂತ ಇವರೇ ಮಾನಗೆಟ್ಟು ಕೂತ್ಕೊಂಡವ್ರೆ. ಏನು ರೀ, ನಿಮಗೇನಾದ್ರು ಸುದ್ದಿ ತೋರ್ಸಕ್ಕೆ ಬರುತ್ತಾ? ನಿಮಗೇನಾದರೂ ನಾಚಿಕೆ ಮಾನ ಮರ್ಯಾದೆನಾರು ಇದೆಯಾ? ಶಿಕ್ಷೆ ಕೊಡಿಸ್ರಿ. ಅದು ಬಿಟ್ಟುಬಿಟ್ಟು ನೀವು ವಿಡಿಯೋದಲ್ಲಿ ಯಾರ್ಯಾರು ಇದ್ದಾರೆ, ಎಷ್ಟು ಜನ ಇದ್ದಾರೆ, ಅವ್ರು ಯಾರು, ಅವ್ರ ಹೆಸರು ಏನು, ಇದು ಗೋಪ್ಯವಾಗಿ ಕಾಪಾಡೋದು ರೀ. ಇದನ್ನ ಹೆಣ್ಮಕ್ಳು ಮಾನ ಹರಾಜಾಗ್ತಾ ಇರೋದು ಪ್ರಜ್ವಲ್ ರೇವಣ್ಣವರಲ್ಲ, ಹೆಣ್ಮಕ್ಳು ಮಾನ ಹರಾಜಾಗ್ತಾ ಇರೋದು, ಮಾನ ಮರ್ಯಾದೆ ಕಳೀತಾ ಇರೋದು ಈ ತುಕಲಿ ಮಾಧ್ಯಮದವರು ಮತ್ತು ಕೆಲವರು ಕಾರ್ಯಕರ್ತರು, ಆ ಪಕ್ಷದ ಕಾರ್ಯಕರ್ತರು ಕೆಲವರು ಮಾನ ಕಳೀತಾ ಇದ್ದಾರೆ. ವಿಡಿಯೋಗಳು ತೋರಿಸ್ಕೊಂಡು, ಎಲ್ಲ ವಿಡಿಯೋಗಳಲ್ಲೂ ಮಖ ತೋರಿಸ್ಕೊಂಡು, ಇದು ನಾಚಿಕೆ ಮಾನ ಮರ್ಯಾದೆ ಇರೋರು ಈ ಕೆಲಸ ಮಾಡ್ತಾ ಇದ್ದಾರಾ? ಹೆಣ್ಮಕ್ಳು ಮಾನ ಕಾಪಾಡೋರು ಈ ಕೆಲಸ ಮಾಡ್ತಾರಾ? ಹೆಣ್ಮಕ್ಳು ಮಾನ ಮರ್ಯಾದೆ ಕಾಪಾಡೋರು ಈ ಕೆಲಸ ಮಾಡ್ತಾವ್ರು? ನಿಜವಾಗ್ಲೂ ನೀವು ಮಾನ ಮರ್ಯಾದೆ ಹಾಳು ಮಾಡೋಕ್ಕಂತಾನೆ ಇವತ್ತು ಅಕಸ್ಮಾತ್ ಇಷ್ಟು ದಿನ ಗೊತ್ತಿರಲಿಲ್ಲ, ಎಲ್ಲೋ ಇದ್ರು ಒಂದು ಕಡೆ. ಈಗ ಅವರ ಮಾನ ಮರ್ಯಾದೆ ಕಳ್ಕೊಂಡು ನಾಳೆ ಅವರು ಬೀದಿಲಿ ಓಡಾಡಂಗಿಲ್ಲ, ರಸ್ತೆಯಲ್ಲಿ ಓಡಾಡಂಗಿಲ್ಲ, ಅವ್ರನ್ನೆಲ್ಲ ಕೆಟ್ಟದಾಗ ನೋಡ್ತಾರೆ. ಇವತ್ತು ಯಾರೋ ಒಳ್ಳೆ ರೀತಿಲಿ ನೋಡಾರ ಅಂಥ ಗಂಡಸರು ನಮ್ಮ ಕರ್ನಾಟಕದಲ್ಲಿದ್ದಾರೆ, ನಮ್ಮ ದೇಶದಲ್ಲಿದ್ದಾರೆ. ಅವ್ರನ್ನ ಒಳ್ಳೆ ಥರದಲ್ಲಿ ನೋಡ್ತಾರಾ? ಯಾವುದೇ ಕಾರಣಕ್ಕೂ ಆ ಹೆಣ್ಮಕ್ಳನ್ನು ಒಳ್ಳೆ ರೀತಿಯಲ್ಲೇ ನೋಡುವುದಿಲ್ಲ, ಕೆಟ್ಟ ರೀತಿಯಲ್ಲೇ ನೋಡಂಗೆ ಈ ತುಕಲಿ ಮಾಧ್ಯಮದವರೇ ಮಾಡಿ ಕುತ್ಕೊಂಡ್ರಿ. ಮಕ್ಕ ತೋರಿಸ್ಕೊಂಡು ವಿಡಿಯೋಗಳು ಎಲ್ಲ ಶೇರ್ ಮಾಡ್ಕೊಂಡು, ಎಲ್ಲ ಕಡೆ ವಿಡಿಯೋ ಶೇರ್ ಮಾಡ್ಕೊಂಡು, ಇದು ಒಳ್ಳೆ ಕೆಲಸನ ಇದು ವಿಡಿಯೋ ಶೇರ್ ಮಾಡೋದು? ಬರೀ ಪ್ರಜ್ವಲ್ ರೇವಣ್ಣವ್ರಿಗೆ ಮಾತ್ರ ಅಲ್ಲ ಶಿಕ್ಷೆ ಆಗಬೇಕಾಗಿರೋದು. ಈ ವಿಡಿಯೋಗಳನ್ನು ಪೆನ್ಡ್ರೈವ್ ಮಾಡ್ಕೊಂಡು ಎಲ್ಲರಿಗೂ ಶೇರ್ ಮಾಡ್ಕೆ ಕೂತ್ಕೊಂಡಾರಲ್ಲ, ಇವರು ಕೂಡ ಶಿಕ್ಷೆ ಆಗಬೇಕು. ಬರೀ ಅವ್ರಿಗೆ ಮಾತ್ರ ಶಿಕ್ಷೆ ಅಲ್ಲ, ಇವ್ರಿಗೂ ಶಿಕ್ಷೆ ಆಗಬೇಕು, ಮಾಧ್ಯಮದವ್ರಿಗೂ ಶಿಕ್ಷೆ ಆಗಬೇಕು. ಮಾಧ್ಯಮದವ್ರು ಇವತ್ತು ಹೆಸರು ಹೇಳ್ತಾ ಇದ್ದಾರೆ, ಹೆಸರು ಸಮೇತ ಹೇಳ್ತಾ ಇದ್ದಾರೆ, ಯಾರ ಮಕ್ಕಳು, ಯಾರು ಚಿತ್ರನಟಿಯರು, ಧಾರಾವಾಹಿಯವರು, ಈ ಥರ ಎಲ್ಲ ಹೇಳಿಕೆ ಕೂತ್ಕೊಂಡಿದ್ದಾರೆ. ಇದು ಮತ್ತೆ ಮಾನ ಮರ್ಯಾದೆ ಕಾಪಾಡೋದಾ? ಇದು ಹೆಣ್ಮಕ್ಳು ಮಾನ ಮರ್ಯಾದೆ ಕಾಪಾಡೋದಂದ್ರೆ ಇದೇನಾ? ಹಿಂಗ ಕಾಪಾಡೋದು? ಅವ್ರ ಮಕಾನ ತೋರಿಸ್ದಂಗೆ ಗೌಪ್ಯವಾಗಿ ಇಟ್ಕೊಳ್ಳೋದಂಗೆ ಇಟ್ಕೊಂಡು ಮಾನ ಮರ್ಯಾದೆ ಕಾಪಾಡಬೇಕಾಗಿದೆ. ಇವತ್ತು ಅವ್ರ ಹೆಸರು ಹೇಳ್ತಾ ಇದ್ದೀರಿ, ಯಾರು ಯಾರು ಇದ್ದಾರೆ, ಅವ್ರ ಹೆಸರು ಏನು, ಇನ್ನು ಎಷ್ಟು ಜನ ಇದ್ದಾರೆ, ಇದು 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 ಹೇಳೋದೆ, ಇದು ನ್ಯೂಸ್ ಹೇಳೋದೆ, ಇದು ಒಳ್ಳೆ ಕಾಪಿ ಮುಂಡೆ ಥರ ಬಡ್ಕೊಳ್ಳೋದು, ಇದು ನ್ಯೂಸ್ ಹೇಳೋದ? ಇದು ಇದು ಯಾವ ನ್ಯೂಸ್ ಅಂತಾರೆ ಇದಕ್ಕೆ? ಥೂ, ಅಯೋಗ್ರ, ಮಾನ ಮರ್ಯಾದೆ ಬಿಟ್ಟು ನಿಂತ್ಕೊಂಡಿದಾರಲ್ಲೋ TRPಗೋಸ್ಕರ, TRPಗೋಸ್ಕರ ಮಾನ ಮರ್ಯಾದೆ ಬಿಟ್ಟು ನಿಂತ್ಕೊಂಡಿದಾರಲ್ಲ ನೀವು. ನಮಗಂತೂ ಯಾವುದು TRP ಬರ್ತಾ ಇಲ್ಲಪ್ಪ ನಮಗೆ. ನಾವು ಪುಗ್ಸಟ್ಟೆ ನ್ಯೂಸ್ ತೋರಿಸ್ತಾ ಇದೀವಿ, ಪುಗ್ಸಟ್ಟೆ ಸುದ್ದಿ ತೋರಿಸ್ತಾ ಇದೀವಿ. ನಮಗೆ ಯಾವುದು ನ್ಯೂಸು, ಯಾವುದು TRP, ಯಾವುದು ಅಡ್ವರ್ಟೈಸ್ಮೆಂಟ್ ನಮಗೆ ಯಾವುದು ಬರ್ತಾ ಇಲ್ಲ, ಯಾವುದು 1 ರೂಪಾಯಿ ತಗೊಂತಿಲ್ಲ ನಾವು. ಆ ಥರ ಸುದ್ದಿನ ಜನಗಳಿಗೆ ತಿಳಿಸ್ಕೊಡ್ತಾ ಇದ್ದೀವಿ. ಆದರೆ ನಮ್ಮ ಜನಗಳು ಕೂಡ ಒಳ್ಳೆ ಸುದ್ದಿ ನೋಡ್ತಾ ಇಲ್ಲ. ಹೆಣ್ಮಕ್ಳದು ಸುಮ್ಮನೆ ಗುಂಡಿ ಬಿಚ್ಚದೇ ಇದ್ರೂ ಕೂಡ ಕೈಯಲ್ಲಿ ಇಟ್ಕೊಂಡ್ರೆ, ಸುಮ್ಮನೆ ಕೈಯಲ್ಲಿ ಇಟ್ಕೊಂಡಿದ್ರೆ ಬಿಚ್ಚುತ್ತೀನಿ ಅನ್ನಂಗೆ 1 ಲಕ್ಷ ಜನ ನೋಡಿರ್ತಾರೆ. ಆದರೆ ಒಳ್ಳೆ ವಿಚಾರನ ನಮ್ಮ ಜನ ಯಾವತ್ತೂ ನೋಡಲ್ಲ. ಒಳ್ಳೆ ವಿಚಾರ ತಿರಸ್ಕಾರ ಮಾಡ್ತಾರೆ. ಕಿತ್ತೋಗಿರೋ ವಿಡಿಯೋಗಳನ್ನು ಇವರೇ ನೋಡ್ತಾರೆ. ಎಂತೆಂಥ ಅಶ್ಲೀಲ ವಿಡಿಯೋಗಳು ಬರ್ತಾ ಇದ್ದಾವೆ. ಇದೆಲ್ಲ ಮಾನ ಮರ್ಯಾದೆ ಕಾಪಾಡ್ಬೇಕಂತ ಹೆಣ್ಮಕ್ಳದು ಅವರೇ ಎಲ್ಲ ಬಿಚ್ಚಕ್ಕೆ ಕುಣಿತಾ ಇದ್ದಾರೆ ವಿಡಿಯೋಗಳಲ್ಲಿ, ಅವರೇ ಎಲ್ಲ ಬಿಚ್ಚಕ್ಕೆ ತೋರಿಸ್ತಾ ಇದ್ದಾರೆ ಕೆಲವು ವಿಡಿಯೋಗಳಲ್ಲಿ. ಇದು ಮಾನ ಮರ್ಯಾದೆ ಕಾಪಾಡಬೇಕು ಕಾಪಾಡಬೇಕಂತ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ಕೆಟ್ಟ ಕೆಟ್ಟ ರೀತಿಯಲ್ಲಿ ವಿಡಿಯೋಗಳು ಮಾಡ್ತಾ ಇದ್ದಾರೆ. ಇದನ್ನು ದಯವಿಟ್ಟು ನಿಲ್ಲಿಸ್ಬೇಕು. ಫಸ್ಟು ಕಾನೂನು ಇದಕ್ಕೆ ಕ್ರಮ ತಗೋಬೇಕು. ದಯವಿಟ್ಟು ಇದನ್ನು ಕೂಡ ನಿಲ್ಲಿಸ್ಬೇಕು. ಇವತ್ತು ನಮ್ಮ ಗಂಡಸರು ಇಂಥ ವಿಡಿಯೋ ನೋಡಿ ಹಾಳಾಗ್ತಾ ಇದ್ದಾರೆ, ಇವತ್ತಿನ ಯುವಕರು ಈ ವಿಡಿಯೋ ನೋಡಿ ಹಾಳಾಗ್ತಾ ಇದ್ದಾರೆ. ದಯವಿಟ್ಟು ಇದಕ್ಕೆ ಸರ್ಕಾರ ಇದಕ್ಕೂ ಕೂಡ ಕ್ರಮ ತಗೋಬೇಕಾಗಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಅಷ್ಟು ಕೆಟ್ಟದಾಗಿ ಇನ್ಸ್ಟಾಗ್ರಾಮಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಇವತ್ತು ಕೆಟ್ಟ ಕೆಟ್ಟ ರೀತಿಯಲ್ಲಿ ವಿಡಿಯೋಗಳು ಬರ್ತಾ ಇದ್ದಾವೆ. ಇದಕ್ಕೂ ಕೂಡ ಕ್ರಮ ತಗೋಬೇಕು. ಪ್ರಜ್ವಲ್ ರೇವಣ್ಣ ಅವ್ರಿಗೆ ಯಾವ ರೀತಿ ಕ್ರಮ ತಗೊಂತೀರೋ ಇದಕ್ಕೂ ಕೂಡ ಕ್ರಮ ತಗೋಬೇಕು. ಯಾಕಂದ್ರೆ ಇಂಥ ಕೇಸ್ ಬೇಕಾದಷ್ಟು ನೋಡಿದ್ದೀವಿ. ರಮೇಶ್ ಜಾರಕಿಹೊಳಿದು ಅರ್ಧಕ್ಕೆ ನಿಂತೋಯ್ತು, ಪೂರ್ತಿ ಮುಗಿಲಿಲ್ಲ. ಮೇಟಿ ಅವ್ರದ್ದು ಪೂರ್ತಿ ನಿಂತೋಯ್ತು, ಮುಗಿಲಿಲ್ಲ. ಆಮೇಲೆ ಯಡಿಯೂರಪ್ಪನವ್ರದ್ದೊಂದು ಪೋಕ್ಸೋ ಕಾಯ್ದೆ ಕೇಸ್ ಹಾಕಿದ್ರು, ಅದೂ ಕೂಡ ಮುಂಡ ಮುಚ್ಕೊಂಡು ಹೋಯ್ತು. ಪಾಪ ಹೆಣ್ಮಗು ಮಮತಾ ಸಿಂಗ್ ಅಂತ ಅವ್ರ ಹೆಸರು, ಆ ಮಗಳನ್ನು ಸ್ವಂತ ಗಂಡನ ತಮ್ಮ ಅತ್ಯಾಚಾರ ಮಾಡಿ ಇವತ್ತು 9 ವರ್ಷ ಆದರೂ ಕೂಡ ಕೇಸು ನ್ಯಾಯ ಸಿಗಲಿಲ್ಲ. ಇನ್ನು ಇವ್ರದ್ದು ನ್ಯಾಯ ಕೊಡಿಸ್ತಾರ? ಸಾಧ್ಯನೇ ಇಲ್ಲ. ಇವತ್ತು ಹೆಣ್ಮಕ್ಳು ಮಾನ ಹರಾಜಾಯ್ತೆ ಹೊರತು ಹೆಣ್ಮಕ್ಳಿಗೆ ಯಾವುದೇ ಕಾರಣಕ್ಕೂ ನ್ಯಾಯ ಸಿಗೋದಿಲ್ಲ. ಇವತ್ತು ಪಾಪ ಅವ ಮೇಡಮರು ಎಷ್ಟು ಸಂಘದ ಹತ್ರ ಹೋದರು, ಸಂಘದರಾದರೂ ನ್ಯಾಯ ಕೊಡಿಸಿ ಅಂತ, ಸಂಘದವ್ರು ಕೂಡ ನ್ಯಾಯ ಕೊಡಿಸ್ಲಿಲ್ಲ. ಅವ್ರ ಹತ್ರ ದುಡ್ಡು ತಿನ್ಕೊಂಡು ಅವರಿಗೆ ಕೆಟ್ಟ ಕೆಟ್ಟದಾಗಿ ಬೈದರು. ಇಂಥ ಬೇಕಾದಷ್ಟು ಸಮಸ್ಯೆಗಳಿದ್ದಾವೆ. ಯಾವುದು ಇದು ಶಾಶ್ವತ ಅಲ್ಲ, ಯಾವುದು ಕೂಡ ಅಧಿಕಾರ ಶಾಶ್ವತವಾಗಿರಲ್ಲ, ಅರ್ಧಕ್ಕೆ ಮುಂಡ ಮುಚ್ಕೊಂಡು ಹೋಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಬದಲಾವಣೆಯಾಗಿ ನಿಮಗಿಷ್ಟ ಆದರೆ ನಾಲ್ಕು ಜನಕ್ಕೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ತಿಳಿಸಿ.